Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. ಇವತ್ತಿನ ಬ್ಯೂಟಿಫುಲ್ vlog ಗೆ ನಿಮ್ಮೆಲ್ರಿಗೂ ಸ್ವಾಗತ. ಈ vlog ನನ್ನ ಪ್ರೀತಿಯ ಎಲ್ಲ ಗೆಳತಿಯರಿಗೆ ಡೆಡಿಕೇಟೆಡ್ ಆಗಿರುತ್ತೆ. Because ನಾವು ಪ್ರತಿಯೊಂದನ್ನು ಜವಾಬ್ದಾರಿಯಿಂದ ಮಾಡ್ತಾ ಹೋಗ್ತೀವಿ. ಹೆಣ್ಮಕ್ಳು ಸ್ಪೆಷಲಿ ಎಲ್ಲದನ್ನು ನಿಭಾಯಿಸ್ತೀವಿ. ಮಕ್ಕಳು, ಗಂಡ, ಮನೆ ಪ್ರತಿಯೊಂದನ್ನು ನೋಡಿಕೊಂಡು ಕಡೆಗೆ ನಮ್ಮ ಬಗ್ಗೆ ನಾವೇ ಮರ್ತು ಹೋಗಿರ್ತೀವಿ. ಇಂಥ ಎಷ್ಟು ನಿದರ್ಶನಗಳಿದೆ. ಎಷ್ಟೋ ಸಲ ಅವ್ರಿಗೆ ಅಡುಗೆ ಮಾಡಿ ಕಳಿಸಿ ಬಾಕ್ಸ್ ಕಳಿಸ್ಬೇಕು, ಮಕ್ಕಳ ಹೆಲ್ತ್ ಬಗ್ಗೆ ಗಮನಿಸ್ಬೇಕು, ಮಕ್ಕಳು ದಪ್ಪ ಆಗ್ತಾಯಿದ್ದಾರೆ ಅಥವಾ ಮಕ್ಕಳು ವೀಕ್ ಆಗ್ತಾ ಇದ್ದಾರೆ, ಯಾಕೋ ಮೆಮೊರಿ ಲಾಸ್ ಆಗ್ತಾ ಇದೆ, ಇನ್ನು ಹಸ್ಬೆಂಡ್ ಯಾಕೋ ಡಲ್ ಇದ್ದಾರೆ, ಎಲ್ಲದೂ ಗಮನ ಕೊಡ್ತೀವಿ. ಬಟ್ ಯಾವತ್ತಾದರೂ 5 ನಿಮಿಷ ಕುತ್ಕೊಂಡು ನಾನು ಯಾಕೆ ಡಲ್ ಇದ್ದೀನಿ, ನನಗೇನು ಅವಶ್ಯಕತೆ ಇದೆ, ನಾನೇನು ಮಾಡಬೇಕು ಅಂತ ಯೋಚಿಸಿದ್ದೀರಾ? ನಮ್ಮ ಬಗ್ಗೆನೂ ಮಗು ಥರ ಕೇರ್ ಮಾಡಿ ಎಲ್ಲದನ್ನು ಸಜೆಸ್ಟ್ ಮಾಡಿ ಹೀಗೇ ಮಾಡಬೇಕು ಅಂತ ಹೇಳೋರಿದ್ರೆ ಎಷ್ಟು ಚಂದ ಅಲ್ವಾ? ಕೆಲವು ಮನೆಗಳಲ್ಲಿ ಅತ್ತೆ ಮಾವ ಕೆಲಸ ಮಾಡ್ತಾರೆ, ಗಂಡ ಕೆಲಸ ಮಾಡ್ತಾರೆ. ಕೆಲವು ಮನೆಗಳಲ್ಲಿ ತುಂಬ ಬ್ಯುಸಿ life, ಹಸ್ಬೆಂಡಿಗೆ ಟೈಮ್ ಕೂಡ ಇರಲ್ಲ. ಅಫ್ಕೋರ್ಸ್ ಆಚೆ ದುಡ್ಕೊಂಬರೋದ್ರಿಂದ ನಾವು ಅವ್ರನ್ನ ಬ್ಲೇಮ್ ಮಾಡೋಕ್ಕೆ ಕೂಡ ಆಗಲ್ಲ. ನೀವು ದುಡ್ಕೊಂಬರ್ತಾ ಇರ್ತೀರ. ಈಗ ನೋಡಿ, ವುಮನ್ ಒಂಥರ ಮಲ್ಟಿ ಟಾಸ್ಕಿಂಗ್ ಅವಳಲ್ಲಿ ರಕ್ತದಲ್ಲೇ ಬಂದಿದೆ ಅಂತ ಅನ್ಕೋಬೋದು. ಆಚೆ ಕಡೆನೂ ಕೆಲಸ ಮಾಡಿ, ಮನೇಲೂ ಕೆಲಸ ಮಾಡಿ, ಎಲ್ಲದನ್ನೂ ನಿಭಾಯಿಸ್ಕೊಂಡು ಹೋಗೋ ಶಕ್ತಿ ಅವಳಿಗಿದೆ. ಅದೇ ಗಂಡನಿಗೆ ಹೇಳಿದ್ರೆ ನಾನು ಹೊರಗಿಂದ ಮಾಡ್ತಾ ಇದ್ದೀನಿ, ನನಗೆ ಸಾಕಾಗಿದೆ, ನನಗೆ ಸುಸ್ತಾಗಿದೆ ಅಂತ ಕಂಪ್ಲೇಂಟ್ಸೇ ಜಾಸ್ತಿ ಆಗುತ್ತೆ. ಸೊ ಇವತ್ತಿನ vlog ನಿಮಗಾಗಿರುತ್ತೆ. ನನ್ನ ಕೈಲಾದಷ್ಟು ಅಥವಾ ನನ್ನ ತಿಳುವಳಿಕೆ ಇರೋಅಷ್ಟು ಟಿಪ್ಸ್ ಅಥವಾ ಪಾಯಿಂಟ್ಸ್ನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಆಸೆ ಪಡ್ತೀನಿ. ಕಂಪ್ಲೀಟಾಗಿ ನೋಡಿ, ಮೈಂಡ್ ರಿಫ್ರೆಶ್ ಆಗುತ್ತೆ. ಅಟ್ಲೀಸ್ಟ್ ಒಂದೇ ಒಂದು ಪಾಯಿಂಟ್ ಆದರೂ ನಿಮ್ಮ ಮನಸ್ಸನ್ನು ಮುಟ್ಟಿ ನಿಮ್ಮಲ್ಲಿ ಬದಲಾವಣೆ ತರುತ್ತೆ ಅಂತ ನಂಬಿರ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.
vlog ಸ್ಟಾರ್ಟ್ ಮಾಡೋಣ. ನಾನಿವತ್ತು ನಿಮ್ಮ ತುಂಬ ಸಮಯನ ತಗೊಳ್ಳಲ್ಲ, ಡೈರೆಕ್ಟಾಗಿ ಪಾಯಿಂಟಿಗೆ ಬರ್ತೀನಿ. ಒಂದು ದಿನದಲ್ಲಿ 5 ನಿಮಿಷ ನಿಮಗೋಸ್ಕರ ಬಿಡುವಿಲ್ವಾ? ಯಾಕಿಲ್ಲ? ಮಾಡಿಕೊಂಡ್ರೆ 5 ನಿಮಿಷ ಏನು, ಅರ್ಧ ಗಂಟೆ ಟೈಮ್ ಮಾಡ್ಕೋಬೋದು ಅಲ್ವಾ? ಬೇಡ, 5 ನಿಮಿಷದಲ್ಲಿ ನೀವು ನಿಮ್ಮನ್ನು ಯಾವ ರೀತಿ ಕೇರ್ ಮಾಡ್ಬೋದು ಅಂತ ಮೊದಲೇ ಹೇಳ್ಬಿಡ್ತೀನಿ, ಆಮೇಲೆ 15 ನಿಮಿಷಕ್ಕೆ ಹೋಗೋಣ. 5 ನಿಮಿಷದಲ್ಲಿ ನೀವು ನಿಮ್ಮ ಕೂದಲನ್ನು ಬಾಚಬೋದು. ಕೂದಲನ್ನು ಎಷ್ಟು ಬಾಚ್ತೀವೋ ಅಷ್ಟು ರಕ್ತ ಸಂಚಲನ ಆಗಿಬಿಟ್ಟು ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಹಾಗೆ ಸ್ಮೂತ್ ಆಗುತ್ತೆ. ಸೊ 5 ನಿಮಿಷ ನಿಮ್ಮ ಕೂದಲಿಗೋಸ್ಕರ ನೀವು ಬಿಡುವು ಮಾಡ್ಕೊಳ್ಳೋಕ್ಕಾಗಲ್ವಾ? ಹಾಗೆ ನಿಮಗೋಸ್ಕರ 5 ನಿಮಿಷ ಗ್ಯಾಸ್ ಮುಂದೆ ನಿಂತ್ಕೊಂಡು, ಅಂದರೆ ಸ್ಟೋವ್ ಮುಂದೆ ನಿಂತ್ಕೊಂಡು ಒಂದು ಹೆಲ್ದಿ ಡ್ರಿಂಕ್, ಅಂದರೆ ಒಂದು ಗ್ರೀನ್ ಟೀನೋ ಏನೂ ಇಲ್ಲ ಅಂದರೆ ಒಂದೇ ಒಂದು ಏಲಕ್ಕಿ ಹಾಕಿ ನೀರನ್ನು ಕುದಿಸಿ ಒಂದು ಕಪ್ ಟೀ ಕುಡಿಯೋವಷ್ಟು ಕುಡಿದ್ರೆ ಎಷ್ಟು ರಿಫ್ರೆಶಿಂಗ್ ಆಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನಿಮಗೋಸ್ಕರ.
ಒಂದು ಘಮಘಮ ಅನ್ನೋ ಕ್ಯಾಂಡಲು ಅಥವಾ ದೀಪನೋ ಹಚ್ಚಿಟ್ಬಿಟ್ಟು ಒಂದು ಆಯಿಲ್ ಅದರಲ್ಲಿ ಹಾಕಿ ಮನೆ ಫುಲ್ಲು ಘಮಘಮ ಅಂತಿರುತ್ತೆ. ನಿಮಗೆ ಮುಂದಿನ ಕೆಲಸ ಮಾಡೋಕ್ಕೆ ಮನಸ್ಸು ಕೂಡ ತಿಳಿ ಅನಿಸುತ್ತೆ, ಒಂದು ಎನರ್ಜಿ ಬೂಸ್ಟ್ ಆದಂಗೆ ಆಗುತ್ತೆ. ಅಷ್ಟೇ ಅಲ್ಲದೆ ಸಾಂಗ್ಸ್ ಕೇಳೋಕ್ಕೆ ಯಾರಿಗಿಷ್ಟ ಆಗಲ್ಲ? ಕೆಲವರಿಗೆ ಹಳೆಯ ಹಾಡುಗಳನ್ನ ಕೇಳೋಕ್ಕೆ ಇಷ್ಟ, ಇನ್ನು ಕೆಲವರಿಗೆ ಹೊಸ ಹಾಡುಗಳಿಷ್ಟ, ಇನ್ನು ಕೆಲವರಿಗೆ ಬೀಟ್ಸ್ ಇಷ್ಟ, ಮ್ಯೂಸಿಕ್, ಲೌಡ್ ಮ್ಯೂಸಿಕ್ ಇಷ್ಟ. ತಪ್ಪಿಲ್ಲ, ಯಾರಿಗೇನು ಇಷ್ಟ, ನಿಮಗೆ ಯಾವುದು ಇಷ್ಟ ಅದನ್ನು ಮಾಡಿ. ಯಾವ ಕಾರಣಕ್ಕೂ ನಾಚಬೇಡಿ. ಮನೇಲಿ ಯಾರಿರ್ತಾರೆ? ನಿಮಗೆ ಅಷ್ಟೊಂದು ನಾಚಿಕೆ ಸ್ವಭಾವದವರಾಗಿದ್ದರೆ ಯಾವುದೇ ಮಾಡಿದ್ರೂ, ಯಾವುದೇ ಕೆಲಸ ಮಾಡಿದ್ರು ಯಾರೂ ಇಲ್ದಾಗ ನೀವು ಆ 5 ನಿಮಿಷ ನಿಮಗೋಸ್ಕರ ಕೊಡ್ಬೋದಲ್ವಾ? ಹೌದು, ಮೊಹಮ್ಮದ್ ರಫಿ ಸಾಂಗ್ಸ್ ಕೆಲವ್ರಿಗೆ ಇಷ್ಟ ಆದರೆ ಮೈಕಲ್ ಜಾಕ್ಸನ್ ಸಾಂಗ್ಸ್ ಕೂಡ ಕೆಲವ್ರಿಗೆ ಇಷ್ಟ ಆಗುತ್ತೆ, ತಪ್ಪಿಲ್ಲ. ಹಾಗೆ ಒಂದು ಬಿಡುವಾದಾಗೆಲ್ಲ ಒಂದು ಗ್ಲಾಸ್ ನೀರನ್ನು ತಗೊಂಡು 5 ನಿಮಿಷ ಕೂತ್ಕೊಳ್ಳಿ. ನೀವು ಏನನ್ನಾದರೂ ಒಳ್ಳೆಯದನ್ನು ಯೋಚನೆ ಮಾಡ್ತಾ ಆ ಒಂದು ಗ್ಲಾಸ್ ನೀರನ್ನು ಕುಡೀರಿ. ಆರೋಗ್ಯಕ್ಕೆ ಒಳ್ಳೆಯದು, ಮನಸ್ಸು ತಿಳಿಯಾಗತ್ತೆ. ಹಾಗೆ ನಿಮ್ಮ ಕಾಲು, ನೀವು ಅದನ್ನು ಪೆಡಿಕ್ಯೂರ್ ಮಾಡ್ಸೋಕ್ಕೆ ಪಾರ್ಲರ್ಗೆ ಹೋಗಬೇಕಂತಿಲ್ಲ. 5 ನಿಮಿಷ ಒಂದೇ ಒಂದು ಕೈಯಲ್ಲಿ ಕ್ರೀಮ್ ಆದರೂ ಹಚ್ಕೊಳ್ಳಿ, ಏನೂ ಬೇಡಪ್ಪ, 5 ನಿಮಿಷ ನಿಮ್ಮ ಪಾದನ ಮಸಾಜ್ ಮಾಡ್ಕೊಳ್ಳಿ. ಅದರ ಅನುಭವ ಮಾಡ್ಕೊಂಡ್ಮೇಲೆ ನಿಮ್ಗೆ ಗೊತ್ತಾಗೋದು ಎಷ್ಟು ರಿಲ್ಯಾಕ್ಸ್ ಫೀಲ್ ಆಗುತ್ತೆ, ನೀವು ಎಷ್ಟು ಮೈಂಡ್ ರಿಫ್ರೆಶಿಂಗ್ ಆಗಿರುತ್ತೆ ಅಂತ ನಿಮಗೆ ಮಾಡಿಕೊಂಡಾಗ ಅನುಭವ ಆಗುತ್ತೆ. 5 ನಿಮಿಷ ತಾನೇ ಮಾಡಿ ಅಷ್ಟೇ. ನಿಮ್ಮ ಮನೇಲಿ ಬಾಲ್ಕನಿ ಇದೆಯಾ ಇಲ್ವಾ? ಬಾಗಿಲು ತೆಗೆದ್ರೆ ಗಾಳಿ ಬರುತ್ತೆ. 5 ನಿಮಿಷ ಆಚೆ ಹೋಗಿ. ರೆಡಿ ಆಗಿಬಿಟ್ಟು ನಾವು ಬ್ಯಾಗ್ ತೊಗೊಂಡು ಆಚೆ ಹೋಗೋದಲ್ಲ, ಆ ಗಾಳಿನ ಕುಡೀರಿ. ನಿಮ್ಗೆ ಗೊತ್ತು ನಮ್ಮ ಮನೇಲಿ ಗಾಳಿ ಬೆಳಕು ತುಂಬ ಕೊರತೆ ಇದೆ. 5 ನಿಮಿಷ ಹಿತ್ಲ ಕಡೆ ಬಾಗಿಲು ತೆಗೆದು ನಿಂತ್ಕೊಂಡ್ರೆ ಒಂದು ಆಹಾ ಅನ್ನೋಷ್ಟು ಗಾಳಿ ಬರುತ್ತೆ, ಅಷ್ಟು ಸಾಕು ಮೈಂಡ್ ಫ್ರೆಶ್ ಆಗೋಕ್ಕೆ. ನಿಮಗೂ ನಾ ಅದನ್ನೇ ಹೇಳೋದು, ಕಿಟಕಿ ಮುಂದೆ ಆದರೂ ನಿಂತ್ಕೊಳ್ಳಿ, ಒಂದು 5 ನಿಮಿಷ ಗಾಳಿನ ಸೇವಿಸ್ರಿ. ನೀವು ತುಂಬ ಪ್ರೀತಿಸೋರು, ತಂದೆ ತಾಯಿ ಇರ್ಬೋದು, ನಿಮ್ಮ ಅಣ್ಣ ತಮ್ಮ ಇರ್ಬೋದು, ನಿಮ್ಮ ಹಸ್ಬೆಂಡ್ ಇರ್ಬೋದು, ನಿಮ್ಮ ಮಕ್ಕಳಿರ್ಬೋದು, ದೂರದಲ್ಲಿದ್ದಾರಾ? ಅವ್ರಿಗೊಂದು ಪ್ರೀತಿಯಿಂದ ಒಂದು ಮೆಸೇಜ್ ಮಾಡಿ ನೋಡಿ, ನಿಮಗೆ ಬರೋ ರಿಪ್ಲೈ ಎಷ್ಟು ಎನರ್ಜಿ ಕೊಡುತ್ತೆ ಗೊತ್ತಾ? ಟ್ರೈ ಮಾಡಿ. ನಾನು ಯಾವುದನ್ನು ತಮಾಷೆಯಾಗಿ ಹೇಳ್ತಿಲ್ಲ, ಪ್ರತಿಯೊಂದಕ್ಕೂ ಒಂದು ಅರ್ಥ ಇದೆ, ಮಾಡಿ ನೋಡಿ. ಅಷ್ಟೇ ಅಲ್ಲ, ನೀವು ಉಸಿರಾಡ್ತೀರ, ಉಸಿರಾಟದ ಕಡೆ ನಾವು ಯಾರಪ್ಪ ಗಮನ ಕೊಡ್ತೀವಿ? ಯಾರೂ ಗಮನ ಕೊಡಲ್ಲ. 5 ನಿಮಿಷ ನಿಮ್ಮ ಉಸಿರಾಟದ ಕಡೆ ಗಮನ ಕೊಡಿ, ಆ ಏರಿಳಿತನ ಗಮನಿಸಿ. ಅದರಿಂದ ನಿಜವಾಗ್ಲೂ ಮೆಡಿಟೇಷನ್ ಮಾಡೋಕ್ಕೆ ಸಮ ಆಗುತ್ತೆ ಆ ಒಂದು 5 ನಿಮಿಷ. ಅಷ್ಟೇ ಅಲ್ಲ, ನೀವು ದಿನದಲ್ಲಿ ಏನೆಲ್ಲ ಒಳ್ಳೆಯದಾಯಿತು ಅದನ್ನು ನೆನಪಿಸ್ಕೊಳ್ಳೋಕೆ 5 ನಿಮಿಷ ತಗೊಳ್ಳಿ. ಸಂಜೆ ಒಬ್ಬರೇ ಕೂತು 5 5 ನಿಮಿಷ ಇವತ್ತೇನೆಲ್ಲ ಒಳ್ಳೆಯದಾಯಿತು, ದಯವಿಟ್ಟು ದಯವಿಟ್ಟು ನೆಗೆಟಿವ್ ಮಾತ್ರ ಯೋಚನೆ ಮಾಡಬೇಡಿ, ಅವತ್ತು ಏನೆಲ್ಲ ಒಳ್ಳೆಯದಾಯಿತು ಅದ್ರ ಬಗ್ಗೆ ಯೋಚಿಸಿ. ಒಂದು ಒಳ್ಳೆ ಜ್ಯೂಸ್ ಮಾಡ್ಕೊಂಡು ಕುಡ್ದಿದ್ರೆ ಅದು ಕೂಡ ಒಳ್ಳೆಯದೇ ಅಲ್ವಾ, ಅದ್ರ ಬಗ್ಗೆನೂ ಯೋಚಿಸಿ.
ಡ್ಯಾನ್ಸಿಂಗ್ ಇಷ್ಟನಾ? ಯಾರ್ರೀ ನಮ್ಮನ್ನು ಜಡ್ಜ್ ಮಾಡಬೇಕು? ನಾವೇನು ಕಾಂಪಿಟೇಷನ್ಗೆ ಹೊರಟಿದ್ದೀವಿ? ಮ್ಯೂಸಿಕ್ ಹಾಕ್ಕೊಂಡು 2 ಸ್ಟೆಪ್ ಹಾಕೇ ಬಿಡಿ. ನೋಡೋಕೆ ಯಾರೂ ಇಲ್ಲ, ಯಾರಿಗೂ ನಾವು ಪ್ರದರ್ಶನ ಮಾಡಬೇಕಾಗಿಲ್ಲ. ನಮ್ಮ ಮನಸ್ಸಿನ ಖುಷಿಗಾಗಿ ನಾವೇ 2 ಸ್ಟೆಪ್ ಹಾಕೋದ್ರಲ್ಲಿ ತಪ್ಪೇನಿದೆ ಅಲ್ವಾ? 5 ನಿಮಿಷ ಸ್ಮೈಲ್ ಮಾಡಿ. ಇದೇನಪ್ಪ ಗಾಯತ್ರಿ ಮೇಡಮ್ ಏನೇನು ಹೇಳ್ತಿದ್ದಾರೆ ಅಂತ ಅನಿಸ್ತಾ ಇದೆಯಾ? ಮಾಡಿ ನೋಡಿ, ಡಿಫ್ರೆನ್ಸ್ ಗೊತ್ತಾದರೆ ನನಗೆ ಹೇಳಿ. ಇದನ್ನು ನೀವು ಯಾರ ಮುಂದೆನೂ ಮಾಡೋ ಅವಶ್ಯಕತೆ ಇಲ್ಲ. ನಿಮಗೋಸ್ಕರ 5 ನಿಮಿಷ ಬದುಕಿ, ನಿಮಗೋಸ್ಕರ ಆ 5 ನಿಮಿಷನ ವ್ಯಯ ಮಾಡಿ, ನಿಮ್ಗೆ ಅದರ ಅರ್ಥ ಗೊತ್ತಾಗುತ್ತೆ. ಯಾವತ್ತಾದರೂ ಮಾರ್ಕೆಟಿಂದ ಬರುವಾಗ ನಿಮಗೋಸ್ಕರ ಹೂ ತೊಗೊಂಡಿದ್ದೀರಾ ಇಲ್ವಾ? ತೊಗೊಂಡು ನೋಡಿ. ಯಾಕ್ರೀ ಯಾವಾಗಲೂ ಯಾರೋ ನಮಗೆ ಗಿಫ್ಟ್ ಕೊಡಬೇಕು, ಯಾರೋ ನಮಗೆ ಸ್ವೀಟ್ಸ್ ಕೊಡಿಸ್ಬೇಕು, ಯಾರೋ ನಮಗೆ ಟ್ರೀಟ್ ಕೊಡಬೇಕು, ಯಾರೋ ಹೂ ಕೊಡಿಸ್ಬೇಕು, ನಾವು ತೊಗೊಳಕ್ಕಾಗಲ್ವಾ? ಹೌಸ್ ವೈಫ್ ಆಗಲಿ, ವರ್ಕಿಂಗ್ ವುಮನ್ ಆಗಲಿ, ನಿಮ್ಮನ್ನು ನೀವು ಕಾಂಪ್ಲಿಮೆಂಟ್ ಮಾಡ್ಕೊಳ್ಳಿ. ನಿಮಗೇನಿಷ್ಟ ತೊಗೊಂಡು ಬನ್ನಿ. ನಿಮ್ಗೆ ಐಸ್ ಕ್ರೀಮ್ ಇಷ್ಟ ನಿಂತು ತಿನ್ನಿ, ನಿಮ್ಗೆ ಹೂವು ಇಷ್ಟನಾ ತೊಗೊಂಡು ಬನ್ನಿ. ನಾವು ನಮಗೋಸ್ಕರ ಬದುಕೋದು ತಪ್ಪು ಅಂತ ಹೇಳ್ದವ್ರು ಯಾರು? <laughs> ಈಗ 5 ನಿಮಿಷದ ಕತೆ ಮುಗೀತು. ಒಂದು ದಿನದಲ್ಲಿ 15 ನಿಮಿಷ ನಿಮಗೋಸ್ಕರ ಬಿಡು ಮಾಡ್ಕೊಳ್ಳಿ. ಪ್ರತಿದಿನ ಆಗಲ್ಲ, ವಾರದಲ್ಲಿ ಇಂತಿಷ್ಟು ದಿನ ನಾನು 15 ನಿಮಿಷ ನನಗೋಸ್ಕರ ಬಿಡು ಮಾಡ್ಕೋತೀನಿ ಅಂತ ಹೇಳಿ. ಏನೇನು ಮಾಡ್ಬೋದು? <laughs> ಶವರ್. ಹೌದು, ಸ್ವಲ್ಪ ಸತ್ಯ ಹೇಳಿ, ಎಷ್ಟು ಜನರ ಮನೆಯಲ್ಲಿ ಶವರ್ ಇದೆ? ಶವರ್ ಇದ್ದರೂ ಎಷ್ಟು ಜನ ಅದನ್ನು ಆನ್ ಮಾಡ್ತೀರಾ? ನಿಜ, ನಮ್ಮ ಮನೇಲೂ ಇದೆ ಅಲ್ವಾ? ನಾನು ಯೂಸ್ ಮಾಡಲ್ಲ. ಯಾವತ್ತೋ ಒಂದಿನ ತುಂಬ ಟೈಮ್ ಇದೆ ಅಂದಾಗ ಬಾಡಿ ಸ್ಕ್ರಬ್ ಮಾಡ್ಕೊಂಡು ಶವರ್ ಯೂಸ್ ಮಾಡಿದ ನೆನಪಿದೆ, ನೆನಪು. ಓಕೆ, ನಿಮ್ಗೆ ಅಡ್ವೈಸ್ ಮಾಡ್ತಿದ್ದೀನಿ, ನಾನು ಫಾಲೋ ಮಾಡಬೇಕು. 15 ನಿಮಿಷ ನಿಮಗೋಸ್ಕರ ಸ್ನಾನಕ್ಕೆ ಇವತ್ತು ನಾನು 15 ನಿಮಿಷ ಹೋಗ್ತೀನಪ್ಪ. ಆ 15 ನಿಮಿಷದಲ್ಲಿ ಶವರಲ್ಲಿ ಇವತ್ತು ಶವರ್ ಕೆಳಗಡೆ ನಿಂತ್ಕೋತೀನಿ. ಆ ಬೆಚ್ಚಗಿನ ನೀರು ನಮ್ಮ ಮೈ ತಾಗಿದಾಗ ಮನಸ್ಸಿಗೆ ಹಾಯ್ ಅನಿಸುತ್ತೆ, ಅನುಭವಿಸಿ ನೋಡಿ. ಹಾಗೆ ಫೇಸ್ ಮಾಸ್ಕ್, ಮನೆಯಲ್ಲಿರೋ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲದನ್ನೂ ಬಳಸ್ಕೊಂಡು ಒಂದು ಫೇಸ್ ಮಾಸ್ಕ್ ಮಾಡಿಕೊಂಡು 15 ನಿಮಿಷ ಮುಖದಲ್ಲಿ ಇಟ್ಕೊಂಡು ಇದನ್ನು ಮಾಡೋಕ್ಕೆ ನೀವು ಕೂತ್ಕೋಬೇಕಾಗಿಲ್ಲ. ನಿಮ್ಮ ಕೆಲಸನ ಮಾಡ್ತಾ ಮಾಡ್ತಾನೆ ಈ ಪ್ಯಾಕ್ನು ಕೂಡ ಹಾಕ್ಕೋಬೋದು. ಹೌದೋ ಇಲ್ವೋ ಹೇಳಿ? ಇಷ್ಟು ಸಾಧ್ಯ ಇಲ್ವಾ? ಯಾಕೆ ಸಾಧ್ಯ ಇಲ್ಲ? ಮಾಡಲ್ಲ ನಾವು ಅಷ್ಟೇ. ಮಾಡಿ ನೋಡಿ. ಆ 15 ನಿಮಿಷ ನಿಮಗಾಗಿ ಪ್ರತಿದಿನ ವ್ಯಯ ಮಾಡೋದು ಬೇಡ, ವಾರದಲ್ಲಿ ಒಂದು 3 ದಿನನಾದರೂ ನಿಮಗೋಸ್ಕರ 15 ನಿಮಿಷ ಕೊಡೋಕ್ಕಾಗಲ್ವಾ? Go for a walk. ಹೌದು, 15 ನಿಮಿಷ ವಾಕ್ ಹೋಗಿ ಬನ್ನಿ. ಇಲ್ಲ ಮೇಡಮ್, ರೆಡಿ ಆಗೋಕ್ಕಾಗಲ್ಲ, ಆಚೆ ಹೋಗೋಕ್ಕಾಗಲ್ಲ, ನಾವು ನೈಟಿ ಹಾಕ್ಕೊಂಡಿರ್ತೀವಿ, ನೋ ಪ್ರಾಬ್ಲಮ್. ಟೆರೆಸ್ ಮೇಲೆ ಹೋಗಿ, ಟೆರೆಸ್ ಮೇಲೆ ವಾಕ್ ಮಾಡಿ. ಚಿಕ್ಕದೋ ದೊಡ್ಡದೋ ಅಲ್ಲೇ ಒಂದು ರೌಂಡ್ ಹಾಕಿ. 8 ಗೊತ್ತಲ್ಲ, 8 ಆಕಾರದಲ್ಲಿ 8 ಶೇಪಲ್ಲಿ ನೀವು ವಾಕ್ ಮಾಡಿ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ.
15 ನಿಮಿಷ ನಿಮಗೋಸ್ಕರ ವಾಕ್ ಮಾಡಿ. ಅಷ್ಟೇ ಅಲ್ಲ, ಮೇಕ್ ಅ ಸ್ಮೂದಿ ಅಂದರೆ ನಿಮಗೋಸ್ಕರ ನೀವು ಒಂದು ಒಳ್ಳೆಯ ಡ್ರಿಂಕ್ ಮಾಡ್ಕೊಳ್ಳಿ. ಎರಡೇ ಬೇಡಪ್ಪ, ಎರಡು ಬೇಡ, ಒಂದು ಬಾಳೆಹಣ್ಣು, 2 ಖರ್ಜೂರ, ಒಂಚೂರು ಜೇನುತುಪ್ಪನೋ ಹಾಕ್ಕೊಂಡು ಸ್ಮೂದಿ ಮಾಡ್ಕೊಳ್ಳಿ. ಆ ಹಾಲು ಬೇಕಾದರೆ ಬೆರೆಸ್ಕೊಳ್ಳಿ, ಬೇಡಾದರೆ ಬಿಡಿ. ಸ್ಮೂದಿ ಮಾಡಿಕೊಂಡು ಅದಕ್ಕೊಂಚೂರು ನಟ್ಸೋ ಅಥವಾ ಡ್ರೈ ಫ್ರೂಟ್ಸೋ ಹಾಕ್ಕೊಂಡು ಒಬ್ಬರೇ ಕೂತ್ಕೊಳ್ಳಿ. ಮಾಡೋಕ್ಕೆ 5 ನಿಮಿಷ, 10 ನಿಮಿಷ ಅದನ್ನು ಎಂಜಾಯ್ ಮಾಡಿ. ಅಂದರೆ ವಾರದಲ್ಲಿ ಒಂದಿನ ಮಾಡಿ ಸಾಕು. ನಿಮಗೆ ನೀವು ಆ ಕಾಂಪ್ಲಿಮೆಂಟ್ ಕೊಡ್ತೀರಲ್ಲ, ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಟ್ರೈ ಮಾಡಿ ನೋಡಿ. 15 ನಿಮಿಷ ಸ್ಟ್ರೆಚ್ ಅಂದರೆ ಯೋಗ ಆರ್ ಎಕ್ಸಸೈಸ್ 15 ನಿಮಿಷ ಮಾಡಿ. ಆರೋಗ್ಯನೂ ಸುಧಾರಿಸುತ್ತೆ, ಬೊಜ್ಜು ಕರಗುತ್ತೆ, ಮನಸ್ಸು ಹಗುರಾಗುತ್ತೆ. 15 ನಿಮಿಷ ಯೋಗ ಯಾಕೆ ಮಾಡಬಾರ್ದು? ಅಷ್ಟೇ ಅಲ್ಲ, 15 ನಿಮಿಷ ಬೆಕ್ಕಿನ ರೀತಿ ಒಂದು ನಿದ್ರೆ ಮಾಡಿಬಿಡೋಣ. ಬೆಕ್ಕು ಗೊತ್ತಲ್ಲ, ಕಣ್ಬಿಡುತ್ತೆ ಕಣ್ಮುಚ್ಚುತ್ತೆ, ಕಣ್ಬಿಡುತ್ತೆ ಕಣ್ಮುಚ್ಚುತ್ತೆ. ಅದೇ ರೀತಿ ನಾವು 15 ನಿಮಿಷ ಕಣ್ಣು ಮುಚ್ಕೊಂಡು ರೆಸ್ಟ್ ಮಾಡೋಣ. ನಿದ್ರೆ ಅಲ್ಲ, ಗೊರಕೆ ಹೊಡ್ಕೊಂಡು ನಿದ್ರೆ ಮಾಡಿ ಅಂತ ಹೇಳ್ತಾ ಇಲ್ಲ. 15 ನಿಮಿಷ ಒಂದು ಸ್ಮಾಲ್ ನ್ಯಾಪ್. ಅಷ್ಟೇ ಅಲ್ಲ, 15 ನಿಮಿಷ ನೀವು ಪ್ರೀತಿಸೋರಿಗೆ ಒಂದು ಕಾಲ್ ಮಾಡಿ 15 ನಿಮಿಷ ಮಾತಾಡಿ, ಎಷ್ಟು ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಟ್ರೈ ಮಾಡಿದ್ಮೇಲೆ ನಂಗೆ ಹೇಳಿ, ಡನ್ನಾ? ಅಷ್ಟೇ ಅಲ್ಲ, ನಿಮ್ಮ ನೀವು ಪ್ಯಾಂಪರ್ ಮಾಡ್ಕೊಳ್ಳಿ. ಅಯ್ಯೋ, ಇವತ್ತು ನಾನು ಎಷ್ಟು ಕೆಲಸ ಮಾಡಿಬಿಟ್ಟಿದ್ದೀನಿ, ಎಷ್ಟು ನಿಂತಿದ್ದೀನಿ, ಇವತ್ತು ನಾನು ಡ್ರೆಸ್ ಎಂಥದ್ದು ಹಾಕ್ಕೊಂಡ್ಬಿಟ್ಟಿದ್ದೀನಲ್ಲ, ಪಾಪ ನಾನು ಅಂತ ನಿಮ್ಮನ್ನು ನೀವು ಮುದ್ದಿಸಿ, ನಿಮ್ಮನ್ನು ನೀವು ಪ್ರೀತಿಸ್ರಿ. ತಪ್ಪಿಲ್ಲ. ಎಲ್ಲದನ್ನು ಯಾರೋ ಮಾಡಬೇಕು ಅಂತ ನೆಚ್ಕೊಂಡು ನಾವು ಬೇಜಾರಾಗೋದಕ್ಕಿಂತ ನಮ್ಮನ್ನು ನಾವು ಪ್ಯಾಂಪರ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇ ಇಲ್ಲ. 15 ನಿಮಿಷ ಮೆಡಿಟೇಷನ್ ಮಾಡ್ಬೋದು, 10 ನಿಮಿಷನಾದರೂ ಮಾಡಿ ಕುತ್ಕೊಂಡು ಧ್ಯಾನ ಮಾಡಿ. 15 ನಿಮಿಷ ನಮಗೆ ಸಿಕ್ಕಲ್ಲ ಅಂತ ಹೇಳೋರನ್ನ ನಾನಂತೂ ನಿಜವಾಗ್ಲೂ ನಂಬಲ್ಲಪ್ಪ. ಪ್ರತಿದಿನ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ವಾರದಲ್ಲಿ ಇಂತಿಷ್ಟು ದಿನ 15 ನಿಮಿಷ ನಿಮಗೋಸ್ಕರ. ಅಷ್ಟೇ ಅಲ್ಲ, ನೀವು ಪರಿಸರದಲ್ಲಿ ಕಾಲ ಕಳೆದು ನೋಡಿ. ಒಂದು 2-3 ಪಾಟ್ ಇದೆ ಅಂದರೆ ಅದಕ್ಕೆ ಮಣ್ಣು ಚೇಂಜ್ ಮಾಡಿ ಹೊಸ ಗಿಡ ಹಾಕಿ. ಆ ಗಿಡಗಳ ಮಧ್ಯೆ, ಹಸಿರ ಮಧ್ಯೆ ಕಳೆಯುವಂಥ ಸಮಯ ಎಷ್ಟು ಕೋಟಿ ಕೊಟ್ಟರು ನಮಗೆ ಸಿಕ್ಕಲ್ಲ ಆ ಒಂದು ತೃಪ್ತಿ, ಸಂತೃಪ್ತಿ. ಸೊ 15 ನಿಮಿಷ ಪರಿಸರದ ಜೊತೆಗೆ. ಅಷ್ಟೇ ಅಲ್ಲ, 15 ನಿಮಿಷ ಇವತ್ತೇನಾಯಿತು ಅಂತ ಬರೆಯೋದನ್ನ ಅಭ್ಯಾಸ ಮಾಡಿ ನೋಡಿ. ಕೂತ್ಕೊಳ್ಳಿ, ಒಂದು ಬುಕ್ಕು ನಿಮ್ಮ ಮಗ ಬರೆದಿಟ್ಟು ಮುಗಿಸಿರ್ತಾನಲ್ಲ, ವೇಸ್ಟ್ ಆಗಿರೋ ಒಂದು ಬುಕ್ ಎತ್ಕೊಳ್ಳಿ. ಅದರಲ್ಲಿ ಒಂದು ಅರ್ಧ ಪೇಜ್ ನಿಮ್ಮ ಫೋಲ್ಡ್ ಮಾಡಿಕೊಂಡು ಇದಿಷ್ಟು ನನ್ನ ಪಾರ್ಟ್ ಅಂತ ಇಟ್ಕೊಳ್ಳಿ. ಅದರಲ್ಲಿ ಒಂದಷ್ಟು ಬರೀರಿ, ಇವತ್ತು ಏನೇನಾಯಿತು ಇಂಪಾರ್ಟೆಂಟ್, ಯಾರೋ ನಮ್ಮನ್ನು ನಾವು ತುಂಬ ಮಿಸ್ ಮಾಡ್ಕೊಂಡ್ವಿ ಇವತ್ತು, ಅಥವಾ ಇನ್ನೇನೋ ಆಯಿತು, ಒಳ್ಳೆಯದಾಯಿತು ಕೆಟ್ಟದಾಯಿತು, ಒಂದಷ್ಟು ಬರೆಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲ, TV ಮುಂದೆ ಕೂತ್ಕೊಳ್ಳೋಕ್ಕೆ ಟೈಮ್ ಬೇಕು, ಆಗಲ್ಲ ಅನ್ನೋರು ಎಷ್ಟೋ ಜನ ಇರ್ತೀರ. ಹಾಗಿದ್ದರೆ ಮೊಬೈಲ್ ಇದೆ ಅಲ್ವಾ, ಅದರಲ್ಲಿ ಒಂದಷ್ಟು ಕಾಮಿಡಿ ಏನಾದರೂ ನೋಡಿ, ಫನ್ನಿ ಟಾಮ್ ಆ್ಯಂಡ್ ಜೆರಿ ಹಾಕೊಂಬಿಡಿ ಸಾಕು, ಮನಸ್ಫೂರ್ತಿಯಾಗಿ ನಗ್ಬೋದು. ಕೆಲವರಿಗೆ ಏನೇ ತೋರಿಸಿದ್ರು ನಗು ಬರಲ್ಲ, ವಿಪರ್ಯಾಸ, ಯಾಕಂದರೆ ಮನಸ್ಥಿತಿ ಆ ಥರ ಆಗೋಗಿರುತ್ತೆ. ಇದು ಟ್ರೈ ಮಾಡಿದ್ಮೇಲೆ ನೀವು ಹೇಳಬೇಕು. Laurel and Hardy, Tom and Jerry ಯಾವುದಾದ್ರೂ ಒಂದು ಶೋನ ಹಾಕ್ಕೊಳ್ಳಿ. ಚಾರ್ಲಿ ಚಾಪ್ಲಿನ್ ನೋಡಿ, ಮನಸ್ಸು ತುಂಬಾ ತಿಳಿಯಾಗುತ್ತೆ. ಇತ್ತೀಚೆಗಂತೂ ಮಿಸ್ಟರ್ ಬೀನ್ಸ್ ನೋಡಿದ್ರೆ ಸಾಕು, ಬಿದ್ದು ಬಿದ್ದು ನಗ್ತೀವಿ. ಟ್ರೈ ಮಾಡಿ.
ಅಷ್ಟೇ ಅಲ್ಲ, ಸ್ನಾನಕ್ಕೆ ಹೋದಾಗ 15 ನಿಮಿಷ ನಾನು ಆರಾಮಾಗಿ ಇವತ್ತು ಶವರ್ದು ಮುಗೀತು, ಇನ್ನೊಂದು ಹೇಳ್ತೀನಿ, ಇನ್ನೊಂದು ದಿನ ಸ್ಕ್ರಬ್ ಮಾಡ್ಕೊಳ್ಳಿ. ಬಾಡಿ ಫುಲ್ ಸ್ಕ್ರಬ್ ಮಾಡಿಕೊಂಡು ನಾವು 15 ನಿಮಿಷ ಸ್ನಾನ ಮಾಡಿದ್ರೆ ನಿಜವಾಗ್ಲೂ thanks ಹೇಳುತ್ತೆ ನಿಮ್ಮ ಬಾಡಿ ನಿಮಗೆ. ಅಷ್ಟೇ ಅಲ್ಲ, ಇವತ್ತು ನಾಳೆ ನಾನು ಏನೆಲ್ಲ ಪಾಸಿಟಿವ್ ಆಗಿ ಮಾಡಬೇಕು ಅಂತಿದ್ದೀನಿ ಅಂತ ಒಂದಷ್ಟು ಬರೆದು ಇಟ್ಕೊಳ್ಳಿ, ನಾಳೆ ಕೆಲಸನೇ ಸುಲಭ ಆಗೋಗುತ್ತೆ. ಇದು 15 ನಿಮಿಷದ ಕೆಲಸ ಆಯ್ತಪ್ಪ. ಬನ್ನಿ, 1 ಗಂಟೆ ಅಥವಾ ಅದಕ್ಕಿಂತ ಜಾಸ್ತಿ ವಾರಕ್ಕೊಂದಿನ ಬೇಡಪ್ಪ, 15 ದಿನಕ್ಕೆ ಒಂದು ದಿನ 1 ಗಂಟೆ ನಿಮಗೋಸ್ಕರ ಬಿಡುವು ಮಾಡ್ಕೊಳ್ಳಿ. 15 ದಿನಕ್ಕೆ 15 ದಿನದಲ್ಲಿ ಒಂದೇ ಒಂದು ಗಂಟೆ ನಿಮ್ಗೆ ಸಿಕ್ಕಲ್ವಾ? ಸಿಕ್ಕತ್ತಪ್ಪ, ಇದನ್ನು ನಾನು ಒಪ್ಪಲ್ಲ. ಬನ್ನಿ ಏನು ಮಾಡ್ಬೋದು ಅಂತ ಹೇಳ್ತೀನಿ. ಒಂದು ಒಳ್ಳೆ ಸೀರೀಸ್, ನೆಟ್ಫ್ಲಿಕ್ಸ್ ಸೀರೀಸೋ ಅಥವಾ ಯೂಟ್ಯೂಬಲ್ಲಿ ಏನೋ ನೋಡ್ತಿರೋ ಅಥವಾ ಮೂವಿ ನೋಡ್ತಿರೋ, 1 ಗಂಟೆನೋ ಅದಕ್ಕಿಂತ ಸ್ವಲ್ಪ ಜಾಸ್ತಿನೋ ಸ್ಟ್ರೆಚ್ ಮಾಡಿದರೆ ತಪ್ಪಿಲ್ಲ. ನೋಡಿ, ಏನು ತಪ್ಪು? ಒಂದು ಒಳ್ಳೆ ಶೋ ನೋಡಿದೆ, 15 ದಿನ ಆಯಿತು, ಒಂದು ಒಳ್ಳೆ ಶೋ ನೋಡಿದೆ ಇವತ್ತು ಅಂತ ನಿಮಗೆ ನೀವೇ ಖುಷಿ ಪಡ್ತೀರ. ಯಾರಾದರೂ ಏನಾದರೂ ಡಿಸ್ಕಸ್ ಮಾಡುವಾಗ ಹೌದಾ ನನಗದು ಗೊತ್ತೇ ಇಲ್ಲ ಅನ್ನೋ ಒಂದು ಸಂದರ್ಭ ಬರೋದಿಲ್ಲ. ಹಾಗೆ ನಿಮಗೆ ಒಳ್ಳೆ ಫ್ರೆಂಡ್ಸ್ ಇದ್ದಾರಾ? ಹೋಗಿ 15 ದಿನಕ್ಕೋ ತಿಂಗಳಿಗೋ ಅವ್ರ ಜೊತೆ ಒಂದು ಒಳ್ಳೆ ಕಾಲ ಕಳೀರಿ. ಮನೆಗಳಿಗೆ ಹೋಗಿ ಕೂತ್ಕೊಂಡ್ರೆ ಏನಾಗುತ್ತೆ, ಮತ್ತು ತಿಂಡಿ ಅಡುಗೆ ಅಂತ ಅವ್ರಿಗೂ ರಿಸ್ಕು ನಮಗೂ ರಿಸ್ಕು. ಒಂದು ಒಳ್ಳೆ ಕಾಫಿ ಶಾಪ್ಗೆ ಹೋಗಿ ಒಂದು ಕಾಫಿ ಕುಡೀರಿ, ಜೊತೆಗೆ 15 ನಿಮಿಷನೋ 20 ನಿಮಿಷನೋ ಬೇಡ, 1 ಗಂಟೆ ಅವ್ರ ಜೊತೆ ಕಾಲ ಕಳೀರಿ. ಒಂದು ಒಳ್ಳೆ ಪಾರ್ಕಲ್ಲಿ ಕೂತ್ಕೊಂಡು ಮಾತಾಡಿ, ಮನಸ್ಸು ಹಗುರ ಆಗೋದ್ರ ಜೊತೆಗೆ ನಮ್ಗೆ ರಿಫ್ರೆಶಿಂಗ್ ಆಗಿ ಫೀಲ್ ಮಾಡ್ತೀವಿ. ಹಾಗೆ ಮುಂದೆ ನಾವು ಏನು ಮಾಡಬೇಕು, ಮುಂದಿನ life ಹೇಗೆ, 1 ಗಂಟೆ ನಿಮ್ಮ ಮನೆಯವ್ರ ಎಲ್ಲರ ಜೊತೆ ಕೂತ್ಕೊಂಡು ಡಿಸ್ಕಷನ್ ಮಾಡಿದಾಗ ನಿಮ್ಗೊಂದು ವಿಷನ್ ಸಿಗುತ್ತೆ, ಫ್ಯೂಚರ್ ಬಗ್ಗೆ ಒಂದು ಒಪಿನಿಯನ್ ಸಿಗುತ್ತೆ. ಅದನ್ನು ಟ್ರೈ ಮಾಡ್ಬೋದು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಮಾಡೋದದು. ಅಷ್ಟೇ ಅಲ್ಲ, ವಾರಕ್ಕೆ ಒಂದಿನ ಇಂಟೆನ್ಸ್ ವರ್ಕೌಟ್. ನಾನಿವತ್ತು ಒಂದು ಅರ್ಧ ಗಂಟೆನೋ 1 ಗಂಟೆ ನಾನಿವತ್ತು ಚೆನ್ನಾಗಿ ಎಕ್ಸಸೈಸ್ ಮಾಡ್ತೀನಪ್ಪ ಅಂತೇಳಿ ಮಾಡಿ. ಪ್ರತಿದಿನ ಹೇಗಿದ್ರು 15 ನಿಮಿಷ ಮಾಡ್ತೀರಲ್ವಾ, ಜೊತೆಗೆ ಇದು 1 ಗಂಟೆ ವಾರಕ್ಕೆ ಒಂದಿನ ಮಾಡಿ. ಒಂದು ಒಳ್ಳೆ ಮಸಾಜ್, ಮನೇಲಿ ಹಿರಿಯರಿದ್ದರೆ, ಅತ್ತೆ ಮನೋ ಅಥವಾ ಅಮ್ಮನೋ ಇದ್ದರೆ ಒಳ್ಳೆ ಹೆಡ್ ಮಸಾಜ್ ತೊಗೊಳ್ಳಿ. ಯಾರೂ ಇಲ್ಲಾಂದರೆ ನಿಮಗೆ ಕೈ ಇಲ್ವಾ ಬೆರಳಿಲ್ವಾ, ನಾವೇ ಮಾಡ್ಕೊಳ್ಳೋಣ, ನಮಗೆ ನಾವು ಪ್ಯಾಂಪರ್ ಮಾಡ್ಕೊಳ್ಳೋಣ. ಒಳ್ಳೆ head massage, face massage, foot massage, hand massage ಎಲ್ಲದನ್ನು ಮಾಡ್ಕೊಳ್ಳಿ. 15 ದಿನ ಆಯಿತು, ನಾನಿವತ್ತು ಮಾಡ್ಕೋಬೇಕು ಅಷ್ಟೇ, ರೆಡಿಯಾಗಿ. ಹಾಗೆ ಒಂದು ಒಳ್ಳೆ ಬುಕ್ಕನ್ನು ಕೊಂಡ್ಕೊಂಡು ಬುಕ್ಕನ್ನು ಓದೋ ಅಭ್ಯಾಸ ಮಾಡ್ಕೊಳ್ಳಿ. ಪುಸ್ತಕ ನಮ್ಮ ಒಳ್ಳೆಯ ಮಿತ್ರ ಅಂತ ಹೇಳ್ತಾರೆ. ಯಾವ ಮಿತ್ರರೂ ಬೇಡ, ಪುಸ್ತಕದ ಮುಂದೆ ಕುತ್ಕೊಂಡು ಬರೆದ್ರೆ ಗೆಳೆಯರಾಗ್ತಾರೆ, ಓದಿದರೆ ಮನಸ್ಸು ಅಂದರೆ ನಮ್ಮ ಮಾತನ್ನು ಕೇಳುವಂಥ ಗೆಳೆಯರಾಗ್ತಾರೆ. ಸೊ ಪುಸ್ತಕಕ್ಕಿಂತ ಒಳ್ಳೆ ಮಿತ್ರರು ಅವಶ್ಯಕತೆ ಇಲ್ಲ, ಓದೋ ಅಭ್ಯಾಸ ಇಟ್ಕೊಳ್ಳಿ.
ಹಾಗೆ ಈಗಂತೂ ಪಾಡ್ಕಾಸ್ಟ್ ಅಂದರೆ ನಾವು ಕೇಳಿಸ್ಕೊತಾ, ರೇಡಿಯೋದಲ್ಲಿ ಕೇಳ್ತಾ ಇದ್ವಲ್ಲ, ಆ ಥರ ಕೇಳಿಸ್ಕೊಂಡೇ ಕೆಲಸ ಮಾಡ್ಬೋದು. ಒಂದು ಬ್ಲೂಟೂತ್ ತೊಗೊಂಡು ಕಿವಿಗೆ ಹಾಕ್ಕೊಂಡು ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡ್ತಾ ಹೋಗಿ. ಅದ್ರ ಪಾಡಿಗೆ ಅದು ಕತೆನೋ ಕಾದಂಬರಿನೋ ಹೇಳ್ತಾ ಇರ್ತಾರೆ, ನಮ್ಮ ಮನಸ್ಸು ಎಷ್ಟೋ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಇದನ್ನು ಟ್ರೈ ಮಾಡಿ. ಓಕೆ, ಅಷ್ಟೇ. ಈಗಿನ ಪ್ರಪಂಚ ಹೇಗಿದೆ, ಈಗಿನ ವಾತಾವರಣ ಹೇಗಿದೆ, ಹೊರಗಡೆ ಏನು ನಡೀತಾ ಇದೆ, ಯಾರು ಯಾರು ಪೊಲಿಟಿಕ್ಸ್ ಬೇಕಾ, ಸ್ಪೋರ್ಟ್ಸ್ ಬೇಕಾ, ಸ್ವಲ್ಪ ಮಾಹಿತಿ ತಿಳ್ಕೊಳ್ಳಿ. ವಾರಕ್ಕೊಂದಿನ ಅಟ್ಲೀಸ್ಟ್ ಅದ್ರ ಬಗ್ಗೆ ಮಾಹಿತಿ ಕಂಡುಕೊಳ್ಳಿ. ನಿಮಗೆ ಏನೂ ಗೊತ್ತಿಲ್ಲ, ನಾನು ದಡ್ಡಿ ಅನ್ನೋ ಒಂದು ಕೀಳಿರಿಮೆ ಹೊರಟೋಗುತ್ತೆ. ಯೋಗ ಟ್ರೈ ಮಾಡಿ. ಅಷ್ಟೇ ಅಲ್ಲದೆ ನೀವು ನಿಮ್ಮ ವಾರ್ಡ್ರೋಬ್ clean ಮಾಡಿದರೆ ಎಷ್ಟು ರಿಲ್ಯಾಕ್ಸ್ ಆಗುತ್ತೆ ಅಂತ ಒಂದು ಸಲ ಟ್ರೈ ಮಾಡಿ ನೋಡಿ. ನನಗಂತೂ ಅದಕ್ಕಿಂತ ಒಳ್ಳೆ ಥೆರಪಿ ಇಲ್ಲ, ಬಟ್ ಸಮಯದ ಅಭಾವದಿಂದ ಆ ಥೆರಪಿ ಮಾಡ್ಕೊಳ್ಳೋಕ್ಕೂ ಕೆಲವೊಂದು ಸಲ ಟೈಮ್ ಸಿಕ್ಕಿರಲ್ಲ. ನೋಡಿ, ನಾನೇ ರೀಸನ್ ಹೇಳ್ತಾ ಇದ್ದೀನಿ. No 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 no, reason ಹೇಳಬಾರ್ದು. ಒಳ್ಳೆ ಅಡುಗೆ ಮಾಡಿ, 1 ಗಂಟೆ ಹೋಗುತ್ತಾ ಹೋಗಲಿ ಪರವಾಗಿಲ್ಲ. ವೆಜ್ ಬಿರಿಯಾನಿನೋ ಒಳ್ಳೆ ಪುಲಾವೋ ಏನೋ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರಿಗೋಸ್ಕರ ಒಂದು ಒಳ್ಳೆ ಅಡುಗೆ ಮಾಡಿ, ಒಳ್ಳೆ ಸ್ವೀಟ್ ಮಾಡಿ ಅಥವಾ ಬೇಕ್ ಮಾಡಿ, ಅದು ಕೂಡ ಒಂದು ಥೆರಪಿನೇ. ಪೇಂಟಿಂಗ್ ಇಷ್ಟನಾ? ಪೇಂಟಿಂಗ್ ಬರುತ್ತಾ? ಬರಲ್ವಾ? ಏನು ತಪ್ಪಿಲ್ಲ, ಪೇಂಟಿಂಗ್ ಟ್ರೈ ಮಾಡಿ. ಅದು ಏನು ಮನಸ್ಸನ್ನ ತಿಳಿ ಮಾಡುತ್ತೆ, ಎಷ್ಟು ರಿಲ್ಯಾಕ್ಸ್ ಫೀಲ್ ಆಗುತ್ತೆ ಅಥವಾ ರಿಲ್ಯಾಕ್ಸೇಷನ್ ಕೊಡುತ್ತೆ ಅಂತ ಮಾಡೋರ್ಗೆ ಗೊತ್ತಪ್ಪ. ಗೋ ಟು ಮೂವೀಸ್, ಮೂವೀಸ್ಗೆ ಹೋಗಿ, ಥಿಯೇಟ್ರಿಗೆ ಹೋಗಿ ಮೂವಿ ನೋಡಿ. ಒಂದು ಒಳ್ಳೆ ಫ್ರೆಂಡ್ ಸರ್ಕಲ್ ಇದ್ದರೆ ಅಥವಾ ಫ್ಯಾಮಿಲಿ ಮೆಂಬರ್ಸ್ನ ಕನ್ವಿನ್ಸ್ ಮಾಡಿದ್ರೆ, ಯಾರು ಇಲ್ಲಾಂದರೆ ಒಬ್ಬರು ಹೋಗ್ಬೋದು, ಒಬ್ರಿಗೆ ಹೋಗಿ ಮೂವೀಸ್ ಆಲ್ಮೋಸ್ಟ್ ಯಾವ ಹೆಣ್ಮಕ್ಳಿಗೂ ಇಷ್ಟ ಆಗಲ್ಲ. ಫ್ಯಾಮಿಲಿ ಮೆಂಬರ್ಸ್ನ ಕನ್ವಿನ್ಸ್ ಮಾಡಿ 15 ದಿನಕ್ಕೂ ತಿಂಗಳಿಗೂ ಅಟ್ಲೀಸ್ಟ್ ಒಂದು ಮೂವಿನ ನೋಡೋ ಅಭ್ಯಾಸ ಮಾಡ್ಕೊಳ್ಳಿ. ಹೇಗಿತ್ತು? ತುಂಬ ಹೇಳ್ಬಿಟ್ನಾ? ನಿಮಗೆ ನೀವು ಸಮಯ ಕೊಟ್ಕೊಳ್ಳಿ, ನನ್ನನ್ನು ಬೈಕೊಳ್ಳಿ ಪರವಾಗಿಲ್ಲ, ಬಟ್ ನಾನು ಹೇಳಿದ್ದರಲ್ಲಿ ಒಂದನ್ನಾದರೂ ಫಾಲೋ ಮಾಡಿ ನಿಜವಾಗ್ಲೂ thanks feel ಮಾಡ್ತೀರಾ? ಕಮೆಂಟ್ ಮಾಡಿ, ನನಗೂ ನಿಮ್ಮ ಅನಿಸಿಕೆ ತಿಳಿಸಿ. Thank you.